Hi guys, welcome to Fashion Perfection YouTube channel. ಇವತ್ತು ನಾನು ನಿಮಗೋಸ್ಕರ ಒಂದು ಫ್ಲವರ್ ಡಿಸೈನ್ನ ತಗೊಂಡು ಬಂದಿದ್ದೇನೆ. ಅಂದರೆ ಡಬಲ್ ಶೇಡು, ಒಂದು ಲೀಫ್, ಒಂದು ನಿಮಗೆ ಫ್ಲವರು ಬೀಡ್ಸಲ್ಲಿ ಬಂದರೆ ಇನ್ನೊಂದು ಥ್ರೆಡಲ್ಲಿ ಬರುತ್ತೆ. ಸೊ ಫ್ಲವರ್ ಡಿಸೈನ್ ಮಾಡಿ ಮಾಡಲಿಕ್ಕೆ ಗೊತ್ತಿಲ್ಲದವರು ಈ ಟೈಪಲ್ಲಿ ಏಯ್ಟ್ ಮಾರ್ಕ್ ಮಾಡಿಕೊಂಡು ಹೀಗೆ ಅದನ್ನು ಜಾಯಿಂಟ್ ಜಾಯಿಂಟ್ ಮಾಡಿಕೊಂಡು ಹೋಗಬೇಕು. ಆಗ ನಿಮಗೆ ಕರೆಕ್ಟಾಗಿ ಫ್ಲವರ್ ಶೇಪ್ ಸಿಗುತ್ತೆ. ಸೊ ಈಗ ಇವತ್ತು ನಾನು ಒಂದೇ ಫ್ಲವರಿಗೆ ಎರಡು ಟೈಪಿದ್ದು ಸ್ಟಿಚಸ್ ಮಾಡ್ತಿದ್ದೇನೆ. ಒಂದು ಸಿಲ್ಕ್ ಥ್ರೆಡ್ಡಲ್ಲಿ, ಒಂದು ಬೀಡ್ಸಲ್ಲಿ, ಒಂದು ಶುಗರ್ ಬೀಡ್, ಇನ್ನೊಂದು ಸಿಲ್ಕ್ ಥ್ರೆಡ್ಡಲ್ಲಿ. ಸೊ ಮೊದಲಿಗೆ ನಾನು ಬೀಡ್ಸ್ ಸ್ಟಿಚ್ ಫಿಲ್ ಮಾಡ್ತಿದ್ದೇನೆ. ಶುಗರ್ ಬೀಡ್ ತಗೊಳ್ಳಿ, ಶುಗರ್ ಬೀಡ್ ತಗೊಂಡು ಫಿಲ್ ಮಾಡಬೇಕು. ನಾನು ನಿಮಗೋಸ್ಕರ ಒಂದು ತ್ರೀ ಡಿ ಟೈಪ್ ಇದ್ದು ವರ್ಕ್ ತಗೊಂಡು ಬಂದಿದ್ದೇನೆ. ಸೊ ನಾನು ಫಸ್ಟಿಗೆ ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇನೆ ನೋಡಿ. ಅಂದರೆ ನೀವು ಎಷ್ಟು ದೊಡ್ಡ ಫ್ಲವರ್ ಮಾಡ್ತೀರಾ ಅದು ಫುಲ್ ಫಿಲ್ ಆಗಬೇಕು ಶುಗರ್ ಬೀಡಲ್ಲಿ. ಅಂದರೆ ಹೇಗೆ ಫಿಲ್ ಮಾಡಬೇಕಂದ್ರೆ ಒಂದು ದಳ ಬಿಟ್ಟು ಒಂದು ದಳಕ್ಕೆ ಬೀಡ್ಸ್ ಹಾಕಬೇಕು, ಮಿಡಲಿಗೆ ನಾವು ಸಿಲ್ಕ್ ಥ್ರೆಡ್ ಹಾಕ್ತೇವೆ ಮತ್ತೆ. ಸೊ ನೋಡಿ, ಈಗ ನಾವು ಬೀಡ್ಸ್ ಫಿಲ್ ಮಾಡ್ತಿದ್ದೇವೆ. ಹೇಗೆ ಫಿಲ್ ಮಾಡಬೇಕಂದ್ರೆ ಮೇಲ್ಗಡೆಯಿಂದ ಮಾತ್ರ ಫಿಲ್ ಮಾಡ್ತಾ ಹೋಗಬೇಕು, ಕೆಳಗಡೆಯಿಂದ ಮೇಲ್ಗಡೆ ಥ್ರೆಡ್ ಖಾಲಿ ತಗೊಂಡು ಬರಬೇಕು. ಆಮೇಲೆ ಹೀಗೆ ಕರೆಕ್ಟಾಗಿ ಫಿಲ್ಲಿಂಗ್ ಮಾಡಬೇಕು. ಇದಕ್ಕೆ ಟ್ರೇಸಿಂಗ್ ಮಾರ್ಕಿಂಗ್ ಏನು ಬೇಡ, ಜಸ್ಟ್ ಒಂದು ಎಂಟು ಮಾರ್ಕ್ ಹಾಕಿ, ಒಂದು ರೌಂಡ್ ಶೇಪ್ ಹಾಕಿ ಎಂಟು ಮಾರ್ಕ್ ಹಾಕಿ ಅದನ್ನೇ ಜಾಯಿಂಟ್ ಮಾಡ್ಕೊಂಡು ಬನ್ನಿ. ಆಗ ನಿಮ್ಗೊಂದು ಫ್ಲವರ್ ಶೇಪ್ ಬರುತ್ತೆ. ಈಗ ನಾವು ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ಚಿಕ್ಕ ಚಿಕ್ಕ ಶುಗರ್ ಬೀಡ್ ಬರುತ್ತಲ್ಲ, ಅದನ್ನೇ ತಗೊಳ್ಳಿ. ಸೊ ಅದನ್ನೇ ನಾವೀಗ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ಎರಡು ದಳ ಫಿಲ್ ಆಯಿತು. ಸೊ ಒಂದು ಫಿನಿಶಿಂಗ್ ಕೊಡಬೇಕು, ಯಾಕಂದರೆ ಒಂದು ದಳದ ಶೇಪ್ ಸ್ವಲ್ಪ ಯು ಶೇಪಲ್ಲೇ ಬರಬೇಕಾಗತ್ತೆ ವರ್ಕ್ ಯಾವಾಗಲೂ ನಿಮ್ಮದು. ಸೊ ನೋಡಿ, ನಾವೀಗ ಮೂರನೇ ಮೂರನೇ ಲೈನ್ ಕೊಡ್ತಾ ಇದ್ದೇವೆ. ಮೂರನೇ ಇದಕ್ಕೆ ಸ್ವಲ್ಪ ಕರೆಕ್ಟಾಗಿ ಬೀಡ್ ಸ್ಟಿಚ್ ಮಾಡಿ, ಅದು ಒಮ್ಮೊಮ್ಮೆ ಥ್ರೆಡ್ ಜಾರುತ್ತೆ ಒಮ್ಮೊಮ್ಮೆ ವರ್ಕ್ ಮಾಡುವಾಗ. ಸೊ ಬೀಡ್ಸ್ ನಿಮ್ಮ ಬಟ್ಟೆ ಮೇಲಿದ್ದರೆ ಅಲ್ಲಿಂದಲೇ ಬೀಡ್ಸ್ ತಗೊಂಡು ರಿಟರ್ನ್ ಸ್ಟಿಚ್ ಮಾಡಿ. ಸೊ ನೋಡಿ, ಈಗ ಸ್ಟಿಚ್ ಆಗ್ತಾ ಬಂತು. ಒಂದು ನಾಲ್ಕರಿಂದ ಐದು ಬೀಡ್ಸ್ ಹಿಡಿಯುತ್ತೆ ಒಂದು ದಳ ಫಿಲ್ ಮಾಡಲಿಕ್ಕೆ. ಸೊ ನಾನು ಇವತ್ತು ನಿಮಗೆ ತ್ರೀ ಡಿ ವರ್ಕ್ ಅಂದರೆ ತ್ರೀ ಡಿ ಟೈಪಲ್ಲಿ ಇದನ್ನು ನಿಮಗೆ ಕಟ್, ಇಂಥ ಫ್ಲವರ್ ತುಂಬ ಫ್ಲವರ್ ಮಾಡಿ ಕಟ್ ಮಾಡಿ ಬೇಕಾದರೆ ನೀವು ಬೇರೆ ಬೇರೆ ಬಟ್ಟೆಗೆ ಸ್ಟಿಚ್ ಮಾಡ್ಬೋದು. ಸೇಮ್ ವರ್ಕ್ ಕಟ್ ಮಾಡಿ ಬೇಕಾದರೆ ಬಟ್ಟೆಯಿಂದಲೇ ಆ ಫ್ಲವರ್ನ ಕಟ್ ಮಾಡಿ. ಅದಕ್ಕೋಸ್ಕರ ನಿಮಗೆ ಔಟರ್ ಲೈನಿಗೆ ಎರಡು ಮೂರು ಚೈನ್ ಸ್ಟಿಚ್ ಕೊಡಬೇಕಾಗತ್ತೆ ನೀವು ಕಟ್ ಮಾಡೋದಾದರೆ.
ಸೊ ನೋಡಿ, ಈಗ ನಾವು ಎಂಡಿಗೆ ಎಂಡ್ ದಳಕ್ಕೆ ಬೀಡ್ಸ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಕರೆಕ್ಟಾಗಿ ಫಿಲ್ ಆಗಬೇಕು ಬೀಡ್ಸ್. ನಿಮಗೆ ಸ್ವಲ್ಪ ದೊಡ್ಡ ಫ್ಲವರ್ ಬೇಕು ಅಂದರೆ ದೊಡ್ಡ ಫ್ಲವರ್ ಇದು ಮೆಷರ್ ಬೇಕಾದರೂ ಹಾಕ್ಕೊಳ್ಬೋದು. ನನಗೆ ಇಷ್ಟು ಚಿಕ್ಕದು ಸಾಕು ಅಂತ ಆಯಿತು, ಅದಕ್ಕೋಸ್ಕರ ನಾನು ಇಷ್ಟು ಚಿಕ್ಕ ಆಗಿದೆ. ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡದು ಹಾಕಿ ಮಾಡ್ಬೋದು ನಿಮಗೆ. ನೋಡಿ, ಈಗ ನಾವು ಬೀಡ್ಸ್ ಫಿಲ್ ಮಾಡ್ತಿದ್ದೇವೆ. ಇದು ಅಂದರೆ ಎಲ್ಲ ಟ ಎಲ್ಲ ಕೆಲವೊಂದು ಕಡೆ ನಾನು ನಿಮಗೆ ಖಾಲಿ ಸಿಲ್ಕ್ ಥ್ರೆಡ್ಡಲ್ಲಿ ಫಿಲ್ ಮಾಡೋದು ಹೇಳಿಕೊಟ್ಟಿದ್ದೇನೆ. ಈಗ ನಾವು ಡಬಲ್ ಶೇಡ್ ಅಂದರೆ ಒಂದು ಬೀಡ್ಸ್ ಮತ್ತು ಒಂದು ಸಿಲ್ಕ್ ಥ್ರೆಡ್ ಫಿಲ್ಲಿಂಗ್ ಆಗುವಾಗ ನಿಮಗೆ ಡಿಸೈನ್ ಹೇಗೆ ಕಾಣುತ್ತೆ ಅಂತ. ಸೊ ನೋಡಿ, ಇದೀಗ ಬೀಡ್ಸ್ ಫಿಲ್ ಆಗ್ತಾ ಬಂತು. ಸೊ ಎಂಡಿಗೆ ನಾಟ್ ಹಾಕಿದ್ವಿ. ಈಗ ನಾಲ್ಕು ದಳ ಸಿಲ್ಕ್ ಥ್ರೆಡ್, ನಾಲ್ಕು ದಳ ಬೀಡ್ಸಲ್ಲಿ. ಸೊ ಈಗ ನಾವು ಫಸ್ಟಿಗೆ ಇದೊಂದು ನಾನು ಸಿಲ್ಕ್ ಥ್ರೆಡ್ ಹಾಕಿದ್ದೆ, ಬಟ್ ಅದು ನಾನು ತಗೊಂಡ ಬಟ್ಟೆ ಮತ್ತು ಸಿಲ್ಕ್ ಥ್ರೆಡ್ ಸೇಮ್ ಕಲರ್ ಇರುವ ಕಾರಣ ಅದು ಡಿಸೈನ್ ಅಷ್ಟು ಹೈಲೈಟ್ ಆಗಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಅದನ್ನು ತೆಗೆದೆ ನಾನು ರಿಟರ್ನ್. ಅದಷ್ಟು ನನಗೆ ನೀಟ್ ಕಾಣ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ತೆಗೆದು ರಿಟರ್ನ್ ನಾನು ಸಿಲ್ಕ್ ಥ್ರೆಡ್ ಬೇರೆ ಸಿಲ್ಕ್ ಥ್ರೆಡ್ಡೇ ತಗೊಂಡೆ. ಪರ್ಪಲ್ ಕಲರ್ ಸಿಲ್ಕ್ ಥ್ರೆಡ್ ತಗೊಂಡೆ. ಆಗ red colour cloth purple silk thread ಆದರೆ ಸ್ವಲ್ಪ ಹೈಲೈಟ್ ಆಗುತ್ತೆ. ಪಿಂಕಿಗೆ ಪಿಂಕ್ ಥ್ರೆಡ್ಡಿಗೆ ರೆಡ್ ಕಲರ್ ಬಟ್ಟೆ ಅಷ್ಟು ಹೈಲೈಟ್ ಆಗಲ್ಲ. ನೋಡಿ, ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ಫಸ್ಟ್ ಇದು ಫಿಲ್ ಮಾಡ್ತಿದ್ದೇವೆ ನೋಡಿ. ಇದು ಎಂಡ್ ಆಗುವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇನ್ನೂ ಜಾಸ್ತಿ ಡಿಸೈನ್ ಹಾಕೋಕ್ಕೆ ನಮಗೊಂದು ಸಪೋರ್ಟ್ ಸಿಗುತ್ತೆ. ಸೊ ಏನಿಲ್ಲ, ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಒತ್ತಿ, ಇಲ್ಲಾಂದರೆ ಪರವಾಗಿಲ್ಲ. ಯಾರಿಗಾದರೂ ಬೇಕಾದರೆ ಮಾತ್ರ ಶೇರ್ ಮಾಡಿ, ಬಿಗಿನರ್ಸಿಗೆ ಹೆಲ್ಪ್ ಆಗುತ್ತೆ. ಈ ಫ್ಲವರ್ ಡಿಸೈನ್ನ ನಿಮಗೆ ಕೈಯಲ್ಲೂ ಮ ಕೈಗೆ ಮಾಡ್ಬೋದು, ಸ್ಲೀವ್ಸಿಗೆ ಮಾಡ್ಬೋದು, ಮತ್ತು ಕಂಟಿನ್ಯೂಸ್ ಆಗಿ ಈ ಡಿಸೈನ್ನ ನೆಕ್ಕಿಗೆ ಕೂಡ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ಒಂದು ಬ್ಯಾಕ್ ನೆಕ್ಕಿಗೆ ಒಂದು ಹತ್ತು ಹದಿನೈದು ಫ್ಲವರು ಮಾಡ್ಬೋದು. ಸೇಮ್ ಮೆಥಡ್ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಕೈದು ಬಾರ್ಡರಿಗೆ ಕೂಡ ಮಾಡ್ಬೋದು, ಕಿಡ್ಸ್ ಡ್ರೆಸ್ಸಿಗೆ ಮಾಡ್ಬೋದು, ಮಕ್ಕಳ ಬ್ಲೌಸಿಗೆ, ಮಕ್ಕಳ ಕುರ್ತಿ, ಮಕ್ಕಳ ಈ ಫ್ರಾಕ್ ಟೈಪ್ ಬರುತ್ತಲ್ಲ ಅದಕ್ಕೆ ಬೇಕಾದರೂ ಮಾಡ್ಬೋದು ನೀವು. ಅಥವಾ ನಿಮ್ಮ ಕುರ್ತೀಸಿಗೆ ಬೇಕಾದರೂ ಮಾಡ್ಬೋದು, ಸಲ್ವಾರಿಗೆಲ್ಲ ಮಾಡ್ಬೋದು. ಕೈಗೆ ಒಂದು ದೊಡ್ಡ ಫ್ಲವರ್ ಬೇಕಾದರೂ ಮಾಡ್ಬೋದು ಸೇಮ್ ಮೆಥಡಲ್ಲಿ. ಸೊ ನಾನು ಈ ಸೈಡ್ ಕೂಡ ಫಿಲ್ ಮಾಡ್ತಾ ಇದ್ದೇನೆ ಈಗ. ಯಾವಾಗಲೂ ಅಪೋಸಿಟ್ ಕಲರ್ ಥ್ರೆಡ್ ತಗೊಳ್ಳಿ, ಯಾಕಂದರೆ ಅದು ಹೈಲೈಟ್ ಆಗುತ್ತೆ. ನೀವು ಸೇಮ್ ಕಲರ್ ಥ್ರೆಡ್ ತಗೊಂಡ್ರೆ ನೀವು ವರ್ಕ್ ಮಾಡ್ತೀರಾ, ಆದರೆ ಅಷ್ಟು ಹೈಲೈಟ್ ಆಗಲ್ಲ. ಸೊ ಅದಕ್ಕೋಸ್ಕರ ಸೊ ಎಂಡಿಗೆ ನಾಟ್ ಹಾಕಿದೆ. ಸೊ ನಾವೀಗ ಈ ಸೈಡು ಕೂಡ ಫಿಲ್ ಮಾಡ್ತಾ ಇದ್ದೇವೆ.
ನೋಡಿ, ಈಗ ನಾವು ಎಂಡಿಗೆ ನಾಟ್ ಹಾಕಿದ್ದೇವೆ. ಈಗ ಫ್ಲವರ್ ಫಿಲ್ಲಿಂಗ್ ಕರೆಕ್ಟ್ ಆಯಿತು. ಇದು ಫಿಲ್ಲಿಂಗ್ ಕರೆಕ್ಟ್ ಆಗಬೇಕು ಅಂದರೆ ನಾವೀಗ ಇದರ ಔಟರ್ ಲೈನಿಗೆ ಚೈನ್ ಸ್ಟಿಚ್ ಕೊಡಬೇಕು. ಆಗ ಮಾತ್ರ ಒಂದು ನೀಟಾಗಿ ಫಿನಿಶಿಂಗ್ ಕಾಣೋದು. ಯಾವ ಯಾವಾಗಲೂ ಹಾಗೆ ನೀವು ಥ್ರೆಡ್ಡಲ್ಲಿ ವರ್ಕ್ ಮಾಡಿ, ಬೀಡ್ಸಲ್ಲಿ ವರ್ಕ್ ಮಾಡಿ, ಒಂದು ಚೈನ್ ಸ್ಟಿಚ್ ಕೊಡಿ, ಆಗಲೇ ಅದರ ಶೇಪ್ ಕರೆಕ್ಟಾಗಿ ಗೊತ್ತಾಗೋದು ಯಾವ ಶೇಪಲ್ಲಿ ಮಾಡಿದ್ದೇವೆ ಅಂತ. ಸೊ ನಾವೀಗ ಅದರ ಔಟರ್ ಲೈನಿಗೆ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ. ನಾನೀಗ ಸಿಂಗಲ್ ಲೈನ್ ಚೈನ್ ಸ್ಟಿಚ್ ಕೊಟ್ಟೆ. ನಿಮಗೆ ಬೇಕಾದರೆ ಎರಡು ಅಥವಾ ಮೂರು ಲೈನ್ ಬೇಕಾದರೂ ಚೈನ್ ಸ್ಟಿಚ್ ಕೊಡ್ಬೋದು. ಸ್ವಲ್ಪ ಗ್ರ್ಯಾಂಡ್ ಆಗುತ್ತೆ ವರ್ಕ್, ಸ್ವಲ್ಪ ಹೆವಿ ಕಾಣುತ್ತೆ ವರ್ಕ್. ನಾನೀಗ ಸಿಂಗಲ್ ಲೈನ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ ಎಲ್ಲ ಔಟ್ ಸೈಡಿಗೆ ಕೂಡ, ಎಲ್ಲ ಸೈಡಿಗೆ ಕೂಡ. ಶೇಪ್ ಮೇಯ್ನ್ ನೋಡ್ಕೊಳ್ಬೇಕು. ನೀವು ಫ್ಲವರ್ ಶೇಪ್ ಮಾಡಿದರೆ ಆ ಫ್ಲವರ್ ಶೇಪಲ್ಲೇ ಚೈನ್ ಸ್ಟಿಚ್ ಕೊಡಬೇಕು. ಫ್ಲವರ್ ಶೇಪ್ ಮಾಡಿ ರೌಂಡ್ ಶೇಪಲ್ಲಿ ನೀವು ಚೈನ್ ಸ್ಟಿಚ್ ಕೊಟ್ಟರೆ ಅದರಷ್ಟು ಫಿಲ್ಲಿಂಗ್ ಅಷ್ಟು ನೀಟ್ ಕಾಣಲ್ಲ. ಅಲ್ಲಿ ಫ್ಲವರ್ ಶೇಪ್ ಮಾಡಿದರೆ ಫ್ಲವರ್ ಶೇಪ್ ಹಾಗೇನೆ ನೀವು ಚೈನ್ ಸ್ಟಿಚ್ ಕೊಡಬೇಕು. ಈಗ ನಾವು ಔಟರ್ ಲೈನಿಗೆ ಚೈನ್ ಸ್ಟಿಚ್ ಫಿಲ್ ಮಾಡ್ತಿದ್ದೇವೆ. ನಿಮ್ಮ ಸ್ಯಾರಿದು ಝರಿ ಯಾವ ಕಲರಲ್ಲಿದೆ ಆ ಕಲರ್ ಯೂಸ್ ಮಾಡ್ಬೋದು. ನಾನೀಗ ಜಸ್ಟ್ ಗೋಲ್ಡನ್ ಕಲರ್ ಯೂಸ್ ಮಾಡಿದ್ದೇನೆ. ಇದು ನಾನೊಂದು ಬಟ್ಟೆ ಮೇಲೆ ಮಾಡ್ತಿದ್ದೇನೆ, ಸೊ ಅದಕ್ಕೋಸ್ಕರ ಗೋಲ್ಡನ್ ಕಲರ್ ಯೂಸ್ ಮಾಡಿದ್ದೇನೆ. ನಿಮ್ಮ ಝರಿ ಯಾವ ಕಲರ್ ಇದೆ ಆ ಕಲರ್ ಯೂಸ್ ಮಾಡಿ. ಓಕೆ, ಸೊ ನೋಡಿದ್ರಲ್ಲ ಈಗ ಫಿನಿಶಿಂಗ್ ಆಗ್ತಾ ಬಂತು. ಫ್ಲವರ್ ಶೇಪಲ್ಲೇ ಕಾಣ್ತುಂಟು. ಆಗ ನಿಮಗೆ ಅಷ್ಟು ಫ್ಲವರ್ ಶೇಪ್ ಕಾಣಲಿಕ್ಕಿಲ್ಲ, ಬಟ್ ನೀವು ಚೈನ್ ಸ್ಟಿಚ್ ಕೊಟ್ಟಾದ್ಮೇಲೆ ಒಂದು ಫ್ಲವರ್ ಶೇಪಿಗೆ ಬಂತು ನೋಡಿ, ನೀಟ್ ಬಂತು ನೋಡಿ ವರ್ಕ್. ಸೊ ಈಗ ಏನು ಮಾಡಬೇಕಂದ್ರೆ ಇದರ ಸೆಂಟರಿಗೆ ಸ್ವಲ್ಪ ಖಾಲಿ ಜಾಗ ಇದೆಯಲ್ಲ, ಅದಕ್ಕೆ ನಿಮ್ಮ ಹತ್ರ ಸ್ಟೋನ್ ಇದ್ದರೆ ಸ್ಟೋನ್ ಹಾಕಿ, ಬೀಡ್ಸ್ ಇದ್ದರೆ ಬೀಡ್ಸ್ ಹಾಕಿ, ಪರ್ಲ್ ಇದೆ ಪರ್ಲ್ ಹಾಕಿ, ನಿಮ್ಮ ಆಪ್ಷನ್ ಯಾವುದು ಬೇಕಾದ್ರೂ ಅದು ಹಾಕ್ಬೋದು. ನನ್ನ ಹತ್ರ ಈಗ ಒಂದು ಸ್ಟೋನ್ ಇದೆ, ಅದನ್ನು ನಾನು ಸ್ಟಿಕ್ ಮಾಡ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಹೇಗಿದೆ ಫ್ಲವರ್ ಡಿಸೈನ್? ಒಳ್ಳೆಯದಾಗಿದ್ದರೆ ಲೈಕ್ ಕೊಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹೊಸದಾಗಿ ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇನ್ನೂ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ನನಗೆ ಒಂದು ಖುಷಿ ಆಗುತ್ತೆ. ಇನ್ನೂ ಜಾಸ್ತಿ ಬೇರೆ ಬೇರೆ ವೀಡಿಯೋಸು ಹಾಕ್ತೇನೆ ನಾನು. Okay, thank you guys, bye bye, take care.